ನಮಸ್ಕಾರ, News90 Karnataka ಕ್ಕೆ ಸ್ವಾಗತ. ನಾನು ವಿದ್ಯಾಶ್ರೀ. ಪ್ರಧಾನಿ narendra modi ದೇಶವನ್ನುದ್ದೇಶಿಸಿ ಕೆಲವೇ ಕೆಲ ನಿಮಿಷಗಳ ಕಾಲ ಇಂದು ಮಾತನಾಡಿದರು. ದೇಶ ಉದ್ದೇಶಿಸಿ ಮಾತನಾಡುವ ಬಗ್ಗೆ ಮೋದಿ ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಹೇಳಿಕೊಂಡ ನಂತರ ವ್ಯಾಪಕ ಕುತೂಹಲ ಮನೆ ಮಾಡಿತು. ಇಂದು 12:30ಕ್ಕೆ ಮಾತು ಆರಂಭಿಸಿದ ಪ್ರಧಾನಿ, ಭಾರತ ಬಾಹ್ಯಾಕಾಶ ಶಕ್ತಿಯನ್ನು ಪ್ರಪಂಚದಲ್ಲೇ ನಾಲ್ಕನೆಯ ಸ್ಥಾನಕ್ಕೇರಿಸಿದ್ದೇವೆ ಎಂಬ ಸಂತಸದ ಸುದ್ದಿಯನ್ನು ಹಂಚಿಕೊಂಡರು. ಈ ಮೂಲಕ ತಂತ್ರಜ್ಞಾನ ಆವಿಷ್ಕಾರ ಮತ್ತು ಉಪಯೋಗದಲ್ಲಿ ಭಾರತ ದೊಡ್ಡ ಸಾಧನೆ ಮಾಡಿದೆ ಎಂಬುದನ್ನು ದೇಶದ ಜನರಿಗೆ ತಲುಪಿಸಿದ್ರು. ಮಿಷನ್ ಶಕ್ತಿಯ ಬಗ್ಗೆ ಮಾತನಾಡಿದ ಮೋದಿ, 3 ನಿಮಿಷಗಳ ಕಾಲ ರೋಚಕ ಸಾಹಸದಲ್ಲಿ ಹೇಗೆ ಬಾಹ್ಯಾಕಾಶ ತಂತ್ರಜ್ಞರು ಅನುಪಯುಕ್ತ ಉಪಗ್ರಹವನ್ನು ಅಂತರಿಕ್ಷ ಕಕ್ಷೆಯಲ್ಲಿ ಹೊಡೆದು ಉರುಳಿಸಿರುವುದನ್ನು ತಿಳಿಸಿದ್ರು. ಹಾಗಿದ್ದರೆ ಏನಿದು ಮಿಷನ್ ಶಕ್ತಿ ಅಂತ ನೋಡೋದಾದ್ರೆ, ಎಷ್ಟೊಂದು ಉಪಗ್ರಹಗಳನ್ನು ನಾವು ಉಡಾವಣೆ ಮಾಡುತ್ತೇವೆ. ಕಕ್ಷೆಯಲ್ಲಿ ತನ್ನ ಕೆಲಸ ಮುಗಿಸಿದ ನಂತರ ಒಂದು ಆ ಉಪಗ್ರಹದ ಕೆಲಸ ನಿಂತು ಹೋಗುತ್ತದೆ. ಬ್ಯಾಟರಿ ಕಡಿಮೆಯಾದ ನಂತರ ಅಥವಾ ತಂತ್ರಜ್ಞಾನದ ಸಮಸ್ಯೆಯಿಂದ ಉಪಗ್ರಹ ಅನುಪಯುಕ್ತವಾಗಬಹುದು. ಭೂಮಿಯಿಂದ ಅದನ್ನು ನಿಯಂತ್ರಣ ಮಾಡಲು ಸಾಧ್ಯವಿಲ್ಲ. ಅದು ಬೇರೆ ಬೇರೆ ಕಕ್ಷೆಗಳಿಗೆ ಹೋಗಬಹುದು. ಅದರಿಂದ ಇತರ ಉಪಗ್ರಹಗಳ ಕಾರ್ಯಾಚರಣೆಗೆ ಅಡಚಣೆಯಾಗಬಹುದು. ಅದನ್ನು ನಾಶ ಮಾಡಲು ಲೇಸರ್ ಕಿರಣಗಳನ್ನು ಭೂಮಿಯಿಂದಲೇ ಕಳುಹಿಸಿ ಉಪಗ್ರಹವನ್ನು ಸುಟ್ಟು ಬಿಡುವುದು. ಅದಕ್ಕೂ ಮುನ್ನ ಉಪಗ್ರಹ ಯಾವ ಸಮಯದಲ್ಲಿ ಅಂತರಿಕ್ಷದಲ್ಲಿ ಯಾವ ಕಕ್ಷೆಗೆ ಬರುತ್ತದೆ ಎಂಬುದನ್ನು ಲೆಕ್ಕಾಚಾರ ಹಾಕಬೇಕಾಗುತ್ತದೆ. ನಮ್ಮದೇ ದೇಶದ ನಿರುಪಯುಕ್ತ ಉಪಗ್ರಹವನ್ನು ಲೇಸರ್ ಕಿರಣಗಳ ಮೂಲಕ ಈಗ ನಾಶ ಮಾಡಲಾಗಿದೆ ಎಂದು ಪ್ರಧಾನಿ narendra modi ಹೇಳಿದ್ದಾರೆ. ನಮ್ಮ ದೇಶ ಈ ಕೆಲಸವನ್ನು ಮಾಡುವಲ್ಲಿ ಶಕ್ತವಾಗಿದೆ ಎಂದರು. 1997ರಲ್ಲಿ ಇದೇ ರೀತಿಯ ಪರೀಕ್ಷೆಯನ್ನು ಅಮೆರಿಕ ಮಾಡಿತ್ತು. 2007 ಚೀನಾ ದೇಶ ಮಾಡಿತ್ತು. ಇದಕ್ಕೂ ಮುನ್ನ ರಷ್ಯಾ ಕೂಡ ಮಾಡಿತ್ತು. ಇದು ಈ ಕ್ಷಣದ ಸುದ್ದಿ. ನಿರಂತರ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ News90 Karnataka.